ಅಲ್ಲ ಕಣೆ ಅಕ್ಕ, ಇವತ್ತು ಹಾಂ ಅವಳು ಬರ್ತಾಳೆ ಅಂದ್ಬಿಟ್ಟು ಏನ ಮನ್ಯಾಗ ಖುಷಿಯೋ ಖುಷಿ ಆಡಂಬರದಿಂದ ಕುಣಿತಾವ್ರ ಎಲ್ಲ ಹೊರಗ ನಿಂತವ್ರ ಅವಳಿಗೋಸ್ಕರ. ಬರ್ಲಿ ಬರ್ಲಿ ಒಳಕ, ಅದು ಹೆಂಗೆ ಬರ್ತಾಳ ನಾನು ನೋಡ್ತೀನಿ. ಏ ಅದಕ್ಕೊಂದು ಪ್ಲಾನ್ ಮಾಡಿವ್ನಿ ಕಣೆ, ಅಲ್ಲಿ ಇದಿರ್ತಿಲ್ಲ ಏನೋ ಮ್ಯಾಟು, ಅದ್ರ ಕೆಳಕ ಎಣ್ಣೆ ಹಾಕ್ಯನಿ, ಯಾರು ಬಂದು ಕಾಲು ಇಡ್ತಾರ ಅವ್ರು ಪಟಕ್ನ ಜಾರ್ ಬೀಳ್ತಾರ ನೋಡು. ಮೊದಲು ಬರೋದ ಒಂದುನೇ. ಹಾಂ ಈ ಮನ್ಯಾಕ ಒಂದನ ಮನ್ಯಾಗ ಕರ್ಸೋದು ಫಸ್ಟು. ಹಾಂ ನಮ್ಮ ಮಾಯಪ್ಪನ ಹೊಟ್ಟೆ ಹಾಕಿಲ್ಲ ಪಾಪ, ನನ್ನ ಗಂಡ ಬಿದ್ದುಬಿಡ್ತಾನ ಅನ್ನಕ್ಕ, ಅವನು ಇಲ್ಲ ಬೀಳದ ಅವಳು. ಅದಕ್ಕೆ ಅಲ್ಲಿ ಎಣ್ಣೆ ಚೆಲ್ಲಿ ಬಂದಿನಿ, ಸರಿಯಾಗಿ ಜಾರ್ ಬೀಳ್ತಾಳೆ ನೋಡ್ತೀರ ಹಂಗೆ. ಹೌದೇನಾ? ಸರಿ ತಕ ಬಾ, ಇತ್ಲ ಕಡೆಯಿಂದ ಬರುವಂತ ನಾವು. ಅವಳು ಹೆಂಗ್ ಬರ್ತಾಳ ನೋಡುವ. ಹಾ ಬಂದ್ರ ಬಿದ್ದವಳಂತನ ಅರ್ಥ. ನಡಿ ನಡಿ ಓಮ. ಏ ನಾವ್ಯಾಕೆ ಹೊರಕೋಬೇಕು, ಅವರು ಬರ್ತಾರ ಸುಮ್ಮನಿರು, ಬಂದಾಗ ನೋಡುವಂತ ನೋಡ್ತೀರ ಹಂಗೆ ಹೆಂಗ್ ಬಂದು ಬೀಳ್ತಾರ ಅಂತೇಳಿ. ಆ ಹುಳ ಬೀಳೋದು ಫಸ್ಟು, ನಮ್ಮ ಮತ್ತೆ ಅವಳನ್ನ ಹೊರಗೆ ಕಳ್ಸೋದು ಒಳಕ, ನೋಡು ಹೆಂಗ್ ಬೀಳ್ತಾಳ. ಸರಿ ಬಾ, ಅಲ್ಲಿವರೆಗೂ ಒಳಗೆ ಏನೈತಿ ಬದುಕು ಮಾಡ್ಕೊಂಬ, ನಾವು ಇಲ್ಲೇ ನಿಂತ್ಕೊಂಡು ನೋಡ್ತಿದ್ರ ನಮ್ಯಾಗ ಬರ್ತಾವ, ಬಾ ಬಾ. ಹ್ಞೂ ಸರಿ ನಡಿ ಯಾಕ ಓಮಂತ. ಹಾಂ ನಮ್ಯಾಗ ಬಂದು ನೋಡಿದ್ರೆ ಆಯ್ತು ಬಾ.
ಯವ್ವಾ.
ಅಯ್ಯಯ್ಯೋ ಇದೇನೇ ಅಕ್ಕ? ಹಾಂ ಅವಳು ಬೀಳ್ತಾಳ ಅನ್ಕೊಂಡ್ರೆ ನನ್ ಗಂಡನ ಬಿತ್ತಾನ ನೆಲಕ್ಕೆ ಕಚ್ಕೊಂಡವನ. ಅಯ್ಯೋ ನಡಿಯಕ್ಕ ಎತ್ತು ಮಂತ ಫಸ್ಟು. ಇವಯ್ಯ ಯಾಕಾದ್ರೂ ಈಗ ಬರಕ್ ಹೋದ್ನೋ, ನಮ್ಗೊಂದೊಂದು ತಲೆನೋ ತರಕಿಲ್ಲ ಬಿಡು ಇವಯ್ಯ. ಅಯ್ಯೋ ನಮ್ದೊಳ ಕರ್ಮ ಆಯ್ತಲ್ಲಕ್ಕ. ಅಯ್ಯೋ ರೀ ರೀ ಏನೈತಿ ಇದ್ರ ಮ್ಯಾಕ ಎದಳ ಮ್ಯಾಕ ಏನೈತಿ ನಿಂಗ? ಅಯ್ಯೋ ನೀನ್ ಯಾಕೆ ಹಿಂಗ ಈಡ್ಗೈ ಹೊಡೆದಿದ್ದೆ ಮನೆ ಒಳಕ ಎದಳ ಮ್ಯಾಕ?
ಯಾರಮ್ಮ ಯಾರಮ್ಮ ಇಲ್ಲಿ ಎಣ್ಣೆ ಚೆಲ್ಲಿರೋದವ್ರ ಕೈ ಸೇದೋಗ ಬರಬಾರ್ದು ಬಾ. ಹಾ ಇವತ್ತ ನಾ ಹುಡುಗಿ ಒಂದನ್ನು ಬತ್ತೈತಿ ಮನ್ಯಾಗ ಇದ್ಮ್ಯಾಗ ನೋಡ್ಕೊಬೇಕು ತಾನು. ನಾನು ಬಂದಕ್ಕೆ ಸರಿ ಹೋಯ್ತಾ ಹುಡುಗಿ ಬಂದಿದ್ರ ಅಯ್ಯೋ ಹುಡುಗಿ ಮ್ಯಾಗ ಅಯ್ಯೋ ಹಂಗಂತ ಹಿಂಗಂತ ಅಂತೇಳಿ ಪೊಯ್ತಿದ್ದಿಲ್ಲೇನ? ಯಾ ಲೋಡಿ ಮುಂಡೆ ಎಣ್ಣೆ ಚೆಲ್ಲಿರೋದಿಲ್ಲ ಅಷ್ಟು ಗೊತ್ತಾಗಿಲ್ವೇನ ನಿಮ್ಗೆ? ಎಣ್ಣೆ ನೋಡ್ಕೊಬೇಕು ಬಿಡ್ಬೇಕು ಅಂತೇಳಿ ಮ್ಯಾಟ್ ಕೇಳಕ ಎಣ್ಣೆ ಅಷ್ಟು ಚೆಲ್ಲಿಟ್ಟೈತಲ್ಲ, ಹೊಸ್ಲಾಕು ಅಷ್ಟು ಚೆಲ್ಲೈತಿ, ಕಾಲು ಇಟ್ರೆ ಜಾತೈತಿ. ಯವ್ವ ನನ್ನ ಸಾಯಿಸ್ಬೇಕು ಅನ್ಕೊಂಡಿರೋ, ಈ ಮನ್ಯಾಗ ಉಳಿಸ್ಬೇಕು ಅನ್ಕೊಂಡಿರವ ನಮ್ಮ ತಾಯಿರ. ಎಣ್ಣೆ ಯಾಕೆ ಅಲ್ಲಿ ಚೆಲ್ತು ದರಿದ್ರದವ? ನೀವಂತೂ ಉದ್ದಾರ ಆಗಕ್ಕಿಲ್ಲ, ನೋಡ್ಕೋಬೇಕು ತಾನ ಯಾಕೆ ಚಲೈತೆ ಬಿಟ್ಟೈತೆ ಅಂತೇಳಿ. ನಂಗೆ ಎದಳಕ್ಕ ಐತಿಲ್ಲ, ಕಾಲು ಉಳುಕ್ ಬಿಟ್ಟೈತೆ ಕಣ್ರೆ ಲೌಡಿರ.
ಅಯ್ಯೋ ರೀ ರೀ ಈ ಎಲ್ಲ ಬೆಕ್ಕು ಬಂದಿತ್ತೇನೋ, ಈ ಎಣ್ಣೆ ಚೆಲ್ಲಿ ಏಕ ಕುಡ್ಕೊಂಡು ಹೋಗೈತೆ. ನಾವು ಇಲ್ಲಿ ತನಕ ಕೊರ್ಸ್ತಾ ನಾವು ಮ್ಯಾಟ್ ಕೆಳಗೆ ಬಿದ್ರು ತಂತ್ರ ನಮಗೆ ಗೊತ್ತೇ ಇದ್ದಿಲ್ಲ ಕಣ್ರಿ. ಅದಕ್ಕೆ ನಾವು ಅಲ್ಲಿ ನೋಡಿಲ್ಲ, ನಾವು ಅತ್ತಕ್ಕೆ ಬಂದಿಲ್ಲ. ಇಲ್ಲೆಲ್ಲ ಚೆಲ್ಲಿ ಮಡಗಿತ್ತು, ಇಲ್ಲೆಲ್ಲ ಒರೆಸ್ತ ಕಣ್ರಿ.
ಒರ್ಸ್ರೆ ಒರ್ಸ್ರೆ, ಏ ಬ ಮಯೂರಿ ಹೋಗು ಹೋಗು, ಒಂದು ಬಟ್ಟೆ ತಕೊಂಬಂದು ಒರ್ಸು. ಆ ಹುಡುಗಿ ಒಂದು ಅಮ್ಮ ಬರೋದ್ರೊಳಗೆ ಒರ್ಸು, ಬಿದ್ದಿದ್ದದ ಆ ಹುಡುಗಿ ಒರ್ಸೆ ಓಡೆ.
ಹಾಂ ಹ್ಞೂ ತಕೊಂಬತ್ತೀನಿ ತಕೊಂಬತ್ತೀನಿ ಕಣ್ರಿ ತಕೊಂಬತ್ತೀನಿ. ಈ ವಯ್ಯ ಬರಕಿಲ್ಲ ಅಂತ ಏಟ್ ಖುಷಿಯಾಗಿ ಮಾಯ ಎಣ್ಣೆ ಚೆಲ್ಲಿದ್ಮು ಬಂದು ಈ ವಯ್ಯನ ಹಿಡ್ದ ಹಾಕ್ಬೇಕಾಗಿತ್ತೇನ? ನನ್ಗ ಒಂದೊಂದು ತಲೆನೋ ತರಲ್ಲ ಈ ವಯ್ಯ. ಯಾಕಾದ್ರೂ ಬರಕ್ ಹೋದ್ನ ಈ ವಯ್ಯ, ಈಗ ಬರಕಿಲ್ಲ ಅಂತ ಹೋದ ಯಾರನ್ನ ಉಣ್ಣಕ್ ಬಂದಾನೇನಿಲ್ಲ ಬೋಡ್ಡ ಇದ. ಇಲ್ಲ ಅಂದಿದ್ರೆ ಬಂದು ಬಂದು ಬೀಳ್ತಿದ್ರಾ, ಇಲ್ಲ ನಮ್ಮ ಅತ್ತೆ ಯಾರು ಬಂದು ಬೀಳ್ತಿದ್ರಾ? ಅಯ್ಯೋ ಬಂದು ಸಕ್ನ ಸರಿ ಇಲ್ಲ ಅಂದ್ಬಿಟ್ಟು ಇನ್ನೂ ಒಂದು ವಾರ ಅವ್ರ ಅಪ್ಪನ ಮನೆಯಾಗಿರೋಳು. ನನಗೆ ಅಂತ ತಲೆನೋವು ತಂತಪ್ಪ ಈಗ ಈ ಅಪ್ಪ. ನಾವು ಮಾಡೋದ್ಕೊಂದಕ್ಕೂ ಸಹಿಸುದಿಲ್ಲ ಈ ವಯ್ಯ.
ಏ ಅಲ್ಲಿ ನಿಂತ್ಕೊಂಡು ಏನು ಮ್ಯಾತ್ ನಡ್ಕೊಂಡು ನಿಂತಿ, ಹೋಗುವ ಹುಡುಗಿ ಬರೋದ್ರೊಳಗೆ ಬೇಸ್ ಒರ್ಸು. ಆಮ್ಯಾಗ ಅವು ಏನಾರು ಬಂದಳಂದ್ರೆ ಬಿಟ್ಟಳೇನ ನಿಮ್ಮ ಸರಿಯಾಗ ಕ್ರಾಚಾರ ಬಿಡಿಸ್ಬಿಡ್ತಾಳ, ಎಣ್ಣೆ ನೋಡ್ಕೊಂಡಿಲ್ಲ ಪುಟ್ಟಿಲ್ಲ ಅಂದ್ರೆ ಅವಳಿಗೇನಾರು ಮನೆಗೆ ಬರೋ ಹೊತ್ನಾಗ ಯಾವುದು ಅಶುಭ ನಡಿಬಾರ್ದು ನಮ್ಮ ಅವ್ವಂಗ ಗೊತ್ತಾಯ್ತಾನೆ. ಹೋಗು, ನಿಮ್ಮನ್ನ ಒಂದು ವಾರ ಹೊರಕಿಟ್ಟಿದ್ಲು. ಹಾಂ ಎಣ್ಣೆ ಚಲಿರು ಬುಟ್ಟಿ ಜಾರ್ ಬಿದ್ದಿತ್ಕ ನಿಮ್ಮನ್ನ ಹೆಂಗ್ ಬಿಟ್ಟಿಲ್ಲ ನಮ್ಮ ಅವ್ವ ಹೊರಕ ಹಂಗ ಆ ಹುಡುಗಿನ ಹಿತ್ಲಾಗಿರ್ತಾಳ, ಎದಕ್ಕೆ ಇಡ್ಬೇಕ ಹುಡುಗಿನ? ಹೋಗು ಹೋಗಿ ಪಟ ಪಟ ತಂದು ಒರ್ಸೋಗು.
ಅಯ್ಯ ಹೋಗ್ತೀನಿ ಎದಕ್ಕಂಗೆ ಒಯ್ಕಂತಿ, ಹೋಗಿ ತಕೊಂಬರ್ತೀನಿ. ನಾವ ಮಾಡಿವಿ ಏನೋ ಥರ ಮಾಡ್ತೀಯಲ್ಲ. ಹಾ ಎಲ್ಲ ಬಿದ್ದುಬಿಟ್ಟೈತಿ ಎಣ್ಣೆ, ನಾವ್ ಇಲ್ಲಿ ಗಂಟ ಒರ್ಸಿವಿ, ನಾವು ನೋಡಿದ್ದಿಲ್ಲ, ಎಲ್ಲ ಜಾರ ಐತಿ, ಸುಮ್ಮನೆ ಹೋಗಿ ಎತ್ಕೊಂಬರ್ತೀವಿ.
ಈ ವಯ್ಯ ಒಬ್ಬ ಬಂದಿದ್ದಿಲ್ಲ ಅಂದ್ರೆ ನನ್ನ ಕೆಲಸ ಎಲ್ಲ ಮುಗ್ದೋಯ್ತಿತ್ತು. ಹಾಳು ಮಾಡಿ ಮಡ್ಬಿಟ್ಟು ಹತ್ತ ದರಿದ್ರದವನು. ಗಂಡ ಅಂತ ಹೇಳ್ಕೊಳಕ ದಂಡ ಪಿಂಡ್ ನನ್ನ ಮಗ. ಏನಾರು ಒಂದು ಮಾಡೋದಿನಕ ಹಿಂಗ ಅದೇ ಅಡ್ಗಾಲ್ ಹಾಕ್ಬಿಡ್ತಾನ. ಅಯ್ಯೋ, ನಮ್ಗೆ ಅರ್ಶಿನ ಕುಂಕುಮ ಹೋಗ್ಬಿಟ್ಟಿರ ನಮ್ಗತಿ ಏನಪ್ಪ? ಬಿದ್ದೇನಾರು ತಲೆಗೆಲ್ಲ ಗೆಟ್ಟಾಗ್ಬಿಟ್ಟಿದ್ರ, ಕಾಲು ಮುರಿದೈತಿ ಪರವಾಗಿಲ್ಲ, ಕೆನ್ನಾಗ ಹೊಡೆದೈತಿ. ಅಕಸ್ಮಾತ್ ಏನಾರು ಬಿದ್ದು ಹೋಗ್ಬಿಟ್ಟಿದ್ರ ಯಪ್ಪ, ನನಗೆ ಈ ಮನೆಗೆ ಜಾಗ ಇರ್ತಿದ್ದಿಲ್ಲ, ನಮ್ಮ ಸೇಡ್ ತೀರ್ಸ್ಕೊಳಕ್ಕೂ ಆಗ್ತಿದ್ದಿಲ್ಲ. ಮಾಡ್ತೀನಿ ಇವ್ರಿಗೆ.
ಕೈ ಹಿಡ್ಕೊಂಡ್ ಯಾಕೆ ಎತ್ತೆ? ನನ್ನ ಕೈಯಾಗ ಎತ್ತಕ್ಕೂ ಆಯ್ತಿಲ್ಲ, ಎತ್ತು. ಅದು ಯಾಕೊಳ ಸಂಕಟದೊಳಂಗ ಬಂದ ಕೈಯಾಗ ಹಿಡ್ಕೊಂಡು ಎರಡು ಕೈ ಹಾಕೆತ್ತು. ಹಾ, ಬೀಳ್ಸ್ಬಿಟ್ಟಲ್ಲ ಲೌಡಿ ನೀನು, ಬ- ಎತ್ತು.
ಅಲ್ಲಕಂದ್ರೆ ನಾನೇನಾರು ಬೀಳ್ತೀನೇನ? ನೀನಾ ಬಂದಿ ನೀನಾ ಬಿದ್ದಿ, ನಮ್ಗೆ ಬೈತಿ. ಹಾಂ ಸರಿ ಬಾ, ಆಯ್ತು, ಎತ್ಕೊಂಡು ಹೋಗ್ತೀವಿ.
ಅಯ್ಯಪ್ಪ ಅಯ್ಯಪ್ಪ, ಕಾಲು ಕುಂಟುತೈತೆ ಕಣೇ, ಎತ್ತಕೈತಿಲ್ಲೋ. ಅಯ್ಯಪ್ಪ, ಎಳ್ದು ಬಿಸಾಕ್ಬಿಟ್ಟಲ್ಲ ಇತ್ತಕ ಲೌಡಿ ನೀನು. ಎಳ್ದಿದ್ ನೋಡಿ ಕಾಲು ಓದ್ಕೊಂಬಿಟ್ಟೈತಿ ಕಣೇ, ಕಾಲು ಉಳುಕಿರಂಗೈತಿ. ಯಪ್ಪ, ನೋಯ್ತೈತಿ ಕಣೇ, ನೋಯ್ತೈತಿ. ಎತ್ರೆ ಲೌಡಿರ ಎತ್ರಿ. ಮನ್ಯಾಗ ಇತ್ಕೊಂಡು ಆ ಏನ್ ಇರುತ್ತೆ ಏನ್ ಬಿಡುತ್ತಾ ಹುಡುಗಿ ಬರೋ ಟೈಮು ಆ ಹೆಂಗ್ ಇಟ್ಕೊಂಬೇಕು ನಮ್ಮಂಗ ತಾನ ಆ ಹುಡುಗಿನೂ ಅಂತ ನೀವು ಬೇಸ್ ನೋಡಿ ಬರ್ಸಿಲ್ಲ. ನಾಟಕ ಮಾಡ್ತೀರೇನ ಲೌಡಿರ ನೀವು? ಯಪ್ಪ, ನಾನು ಬಂದಕ್ಕೆ ಸರಿ ಹೋಯ್ತಾ. ಹುಡುಗಿ ಏನಾರು ಮನೆ ಒಳಗೆ ಕಾಲಿಟ್ಟು ಬಿದ್ದು ನಮ್ಮವ್ವ ಆಪ್ಷಕ್ ನಾದು ಇದು ಒಂದು ಯಾಕೆ ಬೇಕಿತ್ತು ಹೇಳ್ರಿ. ಥು, ನನ್ಗೊಂದಗಳೆಲ್ಲ ಗೋಳ್ ತಂದಿರ್ತೀರಪ್ಪ. ನನ್ನ ಕೈಯಾಗ ಎದ್ದಕ್ಕೂ ಆಯ್ತಿಲ್ಲ, ಬುಡಕ್ಕೂ ಆಯ್ತಿಲ್ಲ, ಕಾಲು ಉಳ್ಕೊಟ್ಟೈತೆ ಕಣೇ, ಮ್ಯಾಕ್ ಕುಂದ್ರುಸು. ನೋಡೇ ನೋಡ್ರಿ, ಆ ಕೆಲ್ಸಕ್ಕೆ ಹೋಗದರಂಗ ನಮ್ಮ ಕೂಲಿಯಕ್ಕೆ ಹೋಗದರಂಗ ಕಾಲು ಮುರಿದ್ಬಿಟ್ರಲ್ಲ ಲೌಡಿರ ನೀವು. ನಿಮಗೆ ಬರಬಾರ್ದು ಬರತ್ತು ಏನು ಹೊಟ್ಟೆ ಓರ್ಸ್ಕೊಂಡ್ ಸಾಯ್ತಿರೋ ನನ್ನ.
ಅಲ್ಲಕನೇ, ನಾನೇನಾರು ಬಿದ್ದು ಬಿದ್ದು ಸಾಯ್ತೀವೇನ ನಿನ್ನ? ನೀನಾ ನೀನೇ ಬಿದ್ದಿತ್ತು, ಅಲ್ಲಿ ಎಣ್ಣೆ ಚೆಲ್ಲಿತ್ತು ಅಂತ ನಮ್ಗೇನು ಗೊತ್ತಿತ್ತು? ಹಿಂಗೆ ಕಾಲಿಟ್ಟು ಜಾರ್ ಬಿದ್ದಿ ನೀನು ಬಿದ್ದುಬಿಟ್ಟು ನನ್ನ ಮ್ಯಾಗೆ ತಪ್ಪಿಟ್ರೆ ಎದಕ್ಕೆ ಬರುತ್ತೆ ಹೇಳು?
ಅಲ್ಲ, ನಿಮ್ಮ ಅಕ್ಕ ಯಾಕೆ ಟೋಪಿ ಹಿಡ್ಕೊಂಬಂದವಳ ಕೇಳು, ಯಾರು ಟೋಪಿ ಹಾಕ್ಬೇಕು ಅನ್ಕೊಂಬಂದಾಳ ಅಂತೇಳಿ. ಕಾಲು ಮುರ್ದಿ ನೂಲ್ಚಿಸ್ ಮಡಗಿಸ್ರು ಸಾಕಾಗುಲ್ಲ, ಇನ್ಯಾರು ಟೋಪಿ ಹಾಕಂದವಳು ಕೇಳು.
ಅಯ್ಯೋ, ಹಳೆ ಬಟ್ಟೆ ಯಾವುದು ಸಿಗ್ಲಿಲ್ಲ, ಇದು ಹಳೆ ಬಟ್ಟೆ ಇದ್ದಂಗೆ ಇತ್ತ ಟೋಪಿ, ಅದಕ್ಕೆ ಅದನ್ನ ಒತ್ಕೊಂಬಂದಿನಿ. ನೀನೇ ಹೋಯ್ತಿ, ಸುಮ್ ಕುಂದ್ರ ಒರೆಸ್ತೀನಿ. ಸಿಡಮುಂಡ ಸಿಡಮುಂಡ ಅಂತಾನೆ ಯಾವಾಗಲೂ ಮೂರೊತ್ತವ. ನಾನೇನು ಕಾಲಿಡು ಅಂತ ಹೇಳಿದ್ನೆ? ನಾನೆಲ್ಲ ನಾನು ತಗ್ಗಿ ಬಗ್ಗೆ ನಡಿ ಅನ್ನೋದು ಸುಮ್ಕನಕ್ಕಿಲ್ಲ, ಕೆಳಗಡೆ ನೋಡ್ಬೇಕಿತ್ತಪ್ಪ.
ಏ ಲೌಡಿಯ ಲೌಡಿರ ಇಬ್ರಿಗೂ ಒದಿನಿ ಅಂದ್ರೆ ಕೆಳಕ್ ಕಳ್ಸ್ಕೊಂಡ್ಬಿಡ್ಬೇಕು. ಮ್ಯಾಟ್ ಅಡಿಯಾಕ ಏನು ಎತ್ ನೋಡ್ಲೇನ ನಾನು? ಮ್ಯಾಟ್ ಕೆಳಗ ಎಣ್ಣೆ ಐತಿ ಅಂದ್ಬಿಟ್ಟು, ಹಾ ವಾಸ್ಲು ಮ್ಯಾಗ ಎಣ್ಣೆ ಬಿದ್ದೈತಿ ಅಂದ್ಬಿಟ್ಟು, ಅಯ್ಯೋ, ಎಣ್ಣೆನೂ ಅದೇ ಕಲರ್ ಐತಿ, ವಾಸ್ಲು ಅದೇ ಕಲರ್ ಐತಿ. ನಾನು ಬಿದ್ದಕ್ಕೆ ಸರಿ ಹೋಯ್ತಾ, ಹುಡುಗಿ ಬಿದ್ದರೆ ಏನ್ ಗತಿ ಲೌಡಿ? ವರ್ಸು. ಓ ಮಾತಾಡ್ತಾಳ, ಪಟ ಪಟ ಒರ್ಸಿ.
ಸಿಡಮುಂಡ ಸಿಡಮುಂಡ ಅಂತಾನೆ ಯಾವಾಗ್ಲೂ. ಅಯ್ಯೋ ಲೌಡಿ, ನಿಂಗೆ ಅಷ್ಟು ಗೊತ್ತಾಗಿಲ್ವೇನೆ? ಎಣ್ಣೆ ಉರಿಸ್ತಾರೆ ಬಂದು ತಡಕ್ತಾ ಬಲ್ದಕಲ್ಲಿ ಇಟ್ಟುಬಿಟ್ಟಲ್ಲ ಒಳಕ. ನಿಂಗೆ ಅಷ್ಟು ಗೊತ್ತಾಗಿಲ್ಲ ಏನ? ಕೆಳಗೆ ಯಾರು ಬಿಟ್ಟವ್ರ ಕಂಡ್ಬಿಟ್ಟು ನೋಡ್ಬಿಟ್ಟಿಡು. ಕೈ ಕಣ ಎತ್ತೆ, ಕಾಲ ಎತ್ತು. ಅಯ್ಯೋ ಅಲ್ಲ ಕಣಕ, ನೀನೇ ಕಾಲ ಕೆಳ ಕೈ ಇಟ್ಟಿ, ನಂಗೇನು ಗೊತ್ತಿತ್ತೇನ? ಅತ್ತ ಬಲ್ದ ಕಡೆ ಇಡು ಒಳಕ ಅಂದ್ಲು, ನಾನು ಇಟ್ಟೀನಿ. ಅದ್ರಾಗ ನೀನೇನು ಕೈ ಇಟ್ಕೊಂಡು ಕುಂತಿ, ಅದೇನೋ ಬಟ್ಟೆ ತಕೊಂಡೇನೋ ಉರಿಸಿದೆ, ಎದಕ್ಕೆ ಏನಾಯ್ತು ಹೊಸ್ಲತ್ರ? ಫಸ್ಟ್ ಎತ್ತು ಕಾಲು, ನಾನು ಎತ್ತುತ್ತೀನಿರು, ಆಮೇಲೆ ಕೈ ಎತ್ತು ಅಂತ. ನೀನೇ ಕೈ ಇಟ್ಟಿಯೋ? ನನಗಂತೂ ಒಂದು ಅರ್ಥ ಆಯ್ತಿಲ್ಲವ. ಅಲ್ಲ ಕಣ, ಕೆಳಗೆ ಯಾರು ಕುಂತವ್ರ ಬಿಟ್ಟವ್ರ ನೋಡ್ದಂಗ ಕೆಳಗೆ ಕೈ ಇಟ್ಟಿಯಲ್ಲ ಕಾಲ. ಹಾ, ಹೆಂಗ್ ನೋಯ್ತೈತೆ ಗೊತ್ತೇನ ಕೈ? ಯಪ್ಪ, ಎತ್ತಕ್ಕ ಆಗ್ಬಾರ್ದು, ಹಂಗ್ ನೋಯ್ತೈತಿ. ಥು, ದರಿದ್ರದೊಳೆ.
ಏ ಮೊದ್ಲಿತ್ತ ಕೆತ್ತ ಬಾ, ಇನ್ನ ತುಳ್ದು ಇಲ್ಸ್ಕಂದಿ. ಅವ್ವ ಬತ್ತಾಳಿನ ಇತ್ತಕ್ ಬಾರೇ. ಅವ್ವ ಇನ್ನ ನಿಂತಿರ್ತಾಳ, ಆಮ್ಯಾಗ ಯಾಕೆ ಹೋಗಿಸ್ಕಂದು? ಇತ್ತಕ್ ಬಾ, ನೀನ್ ತಪ್ಪೈತಿ. ಹಾ ಒರ್ಸ್ಬಿಟ್ಟು ಪಟ ಪಟ ಎತ್ತು ಬರೋದ್ಬಿಟ್ಟು ನೀನು ಹಂಗ ಕೈ ಹಿಡ್ಕೊಂಡು ಕುಂತಿ ಅಂದ್ರ ತುಳಿದಂಗಿರ್ತಾಳ ಏನ? ನಿಮ್ ಬರೋರು ಏನ್ ನೋಡ ಬಂದಿರ್ತಾರ, ಎತ್ತು ಕೈ ಬಾ.
ಈ ವಯ್ಯ ಒಬ್ಬ ನನ್ಗ ಉಪದೇಶ ಮಾಡ್ತಾನ. ಕೈ ಇಟ್ಬಿಟ್ಲು ಕೈ ಮ್ಯಾಗ ಕಾಲ್ನ, ನಂಗ ಬಾಳ್ ನೋಯ್ತೈತೆ. ಅದ್ರಾಗ ನನ್ ಸಮಾಧಾನ ಬಿಟ್ಟು ಅವಳಿಗೆ ಸಮಾಧಾನ ಮಾಡಕ್ ಹೋಗ್ತಾನೆ ಇವನು. ಅಕ್ಕ ಅಕ್ಕ, ನಾನು ಬೇಕು ಬೇಕಂತ ಮಾಡಿಲ್ಲಕ್ಕ, ನಿನ್ ಕೈ ನೋವು ಮಾಡ್ಬೇಕಂತ ಮಾಡಿಲ್ಲಕ್ಕ ನಾನು. ಈ ಬಟ್ಟೆ ಒಂದು ಕೈಯಾಗ ಕುಂತ ಈಗ ತೆಗೆದು ಹೋಗಿತೀನಿ ಇರು ಫಸ್ಟು.
ಯಪ್ಪ ಕೈಯೇ ನೋಯ್ತೈತಲ್ಲಪ್ಪ, ಕೈಯೇ ತುಳ್ದು ಬಿಟ್ಲು ಆಕಿ ಪಾಪ ಚಿನ್ನ ಮಾಡ್ಬಿಟ್ಲು.
ಅಷ್ಟು ಗೊತ್ತಾಗಕ್ಕಿಲ್ವೇ ನಮ್ಮಿ? ಆ ಮೊದಲು ನೋಡಿದ್ರೆ ಎಣ್ಣೆ ತಂದು ಚೆಲ್ಲಿರಿ ನಾನು ಬೀಳುವಂಗ. ಹಾ ಇವಾಗ ನೋಡ್ರ ಬೆಕ್ಕೋ ಇದು ಮಾಡೋಯ್ತು ಅಂತೀರಿ ಕೇಳಿದ್ರ. ಇವಾಗ ನೋಡಿದ್ರೆ ಕೈ ಒರ್ಸೋಗ ನಿನ್ ಕೈಯ ನಾವು ಮಾಡ್ಕಂದಿ ಏನ ನೀನ್ ಮಾಡ್ತಿರೋದು ಅಂತ ಇವತ್ತು ಎಲ್ಲಿ ಎಲ್ಲಿಗಮ್ಮ? ಹಾ ಎತ್ತಗಿಟ್ಟಿ ಹೇಳ್ಬಿಟ್ಟು ಮಾಡು ಒಂಚೂರು ನೋಡ್ತಾನೆ ಇವನು ಮಾಡ್ದ ಮಾಡ್ತಾಳೆ ಇವಳು ಕಿಸ್ಬಾಯ್ದಾಸಿ ಹೆಂಗ.
ಕಣ್ರಿ ಅಕ್ಕಂಗೆ ಯಾಕೆ ಬೈತ್ರಿ? ಬೇಕು ಬೇಕಂತ ಮಾಡೋರು ನೀವೇ ತಾನೇ ಒರ್ಸು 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 ಅಂತ ಜೀವ ಇಂಟವ್ರು. ಅವಳು ಬಂದೋದ್ನಾಗ ಒರ್ಸ್ಬೋದಿತ್ತಪ್ಪ, ಅದನ್ ಬಿಟ್ಟು ಒರ್ಸು ಅಂತಂದ್ರೆ ಅದಕ್ಕೆ ಒರ್ಸುದ್ಲಕ್ಕ. ಪಾಪ ನೋಡಿ ಕೈಯ ಉರುಪ್ಕಂತ ಕುಂತಾಳೆ, ಕೈ ಅಷ್ಟು ಜೋರಾಗಿ ತುಳ್ದಿರಂಗ ಅವಳು ಅವಳು.
ಅಯ್ಯೋ ಎದಕ್ಕೆ ಏನಾಯ್ತು? ಅವ್ವ ಬಲ್ತಕಲ್ಲಿ ಇಡುವಂಬಿಟ್ಟು ಹೊಟ್ಟೋಗ್ಬಿಟ್ಲು ಅತ್ತಾಗ. ನಾನು ಹಿಂದೆ ನಿಂತಿದ್ದೋ ನಿಮ್ಮ ಮುಂದಕ್ಕೆ ಬಂದೀನಿ. ಇವಳು ಯಾಕೆ ಒಂದು ಆಗ್ಲ ಅಲ್ಲೋಗಿ ನಿಂತವಳ? ಅತ್ತೆ ಏನೋ ಅದ್ಗೆ ಏನೋ ಕೈ ಹಿಂಗೆ ಹುರುಪ್ಕೊಂತ ನಿಂತವ್ರ, ಯಾಕೆ ಏನಾಯ್ತು? ಅವ್ವ ಇಲ್ವೇನಿಲ್ಲ ಸಂಕ್ರ, ಅವ್ವ ಇದು ಬಿಟ್ಟಿದ್ರೆ ದೊಡ್ಡ ಜಗಳ ಆಗ್ಬಿಟ್ಟಿತ್ತು ಬಿಡು, ಬರೋದ ಲೇಟಾಗ ಬರ್ಲಿ ಯಾಕೆ. ಹಾ ಈಕಿ ನೋಡ ಮನೆ ಬಾಗ್ಲಾಗ ಎಣ್ಣೆ ಚಲೈತಿ ನೋಡ್ದಂಗೆ ಕುಂತಾರ, ಬೆಕ್ ಕೇಳ್ಕೊಂಡು ಹೋಗಿತ್ತಂತ. ಇಷ್ಟಗಳ ಮಾತ್ರ ವರ್ಷವ್ರ, ಅಷ್ಟಗಳನ್ನು ವರ್ಷಕ್ಕಿಲ್ಲ ಏನೋ ಎಣ್ಣೆಯ ಹಂಗಾಗ್ಬಿಟ್ಟವ್ರಲ್ಲ ಇವ್ರಿಗೆ ಏಟ್ ಐತಿ. ಹಾ ನಾನ್ ಜಾರ್ ಬಿದ್ದೀನಿಕಲ್ಲ, ನನ್ನ ಕಾಲು ಉಳ್ಕೈತಿ. ಆಮ್ಯಾಗ ಒರ್ಸು ಅಂತ ಅಂದೀವಿ ಎಣ್ಣೆಯ ಒರ್ಸ್ದಂಗ ಹಿಂಗೆ ಕೈ ಟಲ ಕುಂತಾಳ. ಒಂದು ಅಮ್ಮ ಅವ್ವ ಹೇಳು ಹೋಗ್ಬಿಟ್ಟಿರಂಗ ಅವಳ ಬಲ್ದಕಲ್ಲಿ ಹೋಗಂತೇಳಿ ಬಲ್ದಕಲ್ಲಿ ಇಡಕ್ ಬಂದಾಳ, ಕೈ ತಗ್ಲಾಕೊಂಡ್ಬಿಟ್ಟೈತೆ ಅವಳ ಕೈ, ಅವಳ ಕೈಯು ನಚ್ಕಂತು ಬೆಂಟು ತುಳ್ದು ಬಿಡ್ತು. ಅದಕ್ಕೆ ಏನು ನಾಟಕ ಹೊಡಿತ ಕುಂತಾಳ, ಕೈ ತುಳ್ದ್ಬಿಟ್ರೆ ಯಾರ್ದಾದ್ರು ನೋವಾಗ್ಬಿಡ್ತೇನ? ಬಿದ್ದೋರ್ಗಿಂತ ಹೆಚ್ಚಾಗಿ ನಾನು ಸುಮ್ ಕೂತೀವಿ ಬಿದ್ದೋನಿಗೆ. ಅವಳು ನೋಡಿ ಏಟ ನಾಟಕ ಮಾಡ್ತಾವಳ. ಅಯ್ಯಯ್ಯೋ ಇದೇನಣ್ಣ ಅಕಸ್ಮಾತ್ ಏನಾರು ಒಂದು ಬಿದ್ಬಿಟ್ಟಿಲ್ಲ ಮನೆ ಬರೋ ಹೊತ್ನಾಗ ಅಪ್ಶಕ್ನ ಹಂಗ ಹಿಂಗ ಅಂತೇಳಿ ನಮ್ಮವ್ವ ಇತ್ಲಾಕ್ ಇಡೋಳ ಅವಳನ್ನ. ಅಯ್ಯೋ ನೀನ್ ಬಿದ್ದಿ ಏನ? ಅಯ್ಯೋ ಭಗವಂತ ಅನ್ನೋದು ಹೆಂಗ್ ಕಾಪಾಡುತ್ತೆ ನೋಡ. ಹಾ ಏನು ಕೇಡಾಗ್ಬೇಕು ಅಂತಿತ್ತೋ ಇವತ್ತು ನನ್ನ ನನ್ನ ಹೆಂಡ್ತಿಗ, ಆದ್ರೆ ನಿನ್ಗಾಗೈತಲ್ಲ, ಏನ್ ಇರ್ಬೋದು ಇದ್ರ ಮರ್ಮ, ಒಂದು ಅರ್ಥ ಆಗ್ತಿಲ್ವಲ್ಲಣ್ಣ. ಏ ಎಣ್ಣೆ ಕುಡ್ದು ಹೋಗಿದ್ರ ಕುಡ್ದು ಹೋಗಿರುತ್ತಕಲ್ಲ, ಚೆಲ್ಲ ಹೋಗಿರುತ್ತಾ? ಏಕ ಚೆಲ್ಕೊಂಡ್ ಹೋಗಕ್ಕೆ ಅದು ಕುಚ್ಚಿಡ್ದೈತೇನ? ಇವ್ರ ಎಲ್ಲೋ ಇಟ್ಟು ಚೆಲ್ಬಿಟ್ಟವ್ರ ಏನೋ ತಗೊಂಡ್ ಹೋಗ್ಬೇಕಾರೆ ಮಾಡ್ಬೇಕಾರ ಎಣ್ಣೆ ಪ್ಯಾಕೆಟ. ಹಾ ಆ ಹುಡುಗಿ ನಾನೆಲ್ಲ ಅದ ಪೆಕ್ ಚೆಲ್ತು ಅಂತ ಹೇಳಿ ಸುಳ್ಳು ಹೇಳ್ತಾ ಕೂತವ್ರೆ. ಏನ್ ಮಾಡೋದು ಇವ್ರಿಗಂತಾನೆ ಅರ್ಥ ಆಗ್ತಿಲ್ಲ. ಅಯ್ಯೋ ಬಿಡೋಣ, ಯಾವ್ದ್ರಾಗ ಆಪತ್ತಿತ್ತೋ ಏನೋ, ನಾನು ಏನ್ರು ಪದ ಇದು ಉಳ್ಕೊಂಬಿಟ್ಲಲ್ಲ. ಅಯ್ಯೋ ಏನಾಯ್ತು ಏನು ಬಿಡ್ತು ಅಂದ್ಬಿಟ್ಟು ನಾನು ಇದು ಮಾಡ್ಕೊಂಬಿಟ್ಟು. ಹಾ ಇವತ್ತೇನಾರು ಅಕಸ್ಮಾತ್ ಚಾರ್ ಬಿದ್ದಿದ್ರೆ ಅವ್ವ ಬಿಡ್ತಿದ್ಲೇನ? ಇಲ್ಲಾಂದ್ರೆ ಅತ್ತಿಗೆಯಾರು ಹೇಳ್ಬಿಡೋರು ಅಯ್ಯೋ ಹಿಂಗೆ ಬಿದ್ಲು ಹಿಂಗೆ ಬಿಟ್ಲು ಅಂತೇಳಿ. ಅವ್ವ ನಿಜವಾಗ್ಲೂ ಒಳಗೆ ಕೇಳಿಸ್ತಿದ್ದಿಲ್ಲ ಬಿಡು. ಹಾ ಹಿಂಗೆ ಬಿದ್ದಿ ಒಂದು ವಾರ ನಿಮ್ಮ ಹೋರಾಟಿಯಾಗಿರೋ ಆಮ್ಯಾಗ ಬರುವಂತ ಅಂತೇಳಿ ಬಿಟ್ಟು ಬರೋಳು. ಹೆಂಗೋ ಸದ್ಯ ಹೋಯ್ತಲ್ಲ ಬಿಡು, ಸಮಾಧಾನ ಆಯ್ತು. ಯಪ್ಪ ನನ್ನ ಕೈಯಾಗ ಕಾಲ ಎತ್ತಕ್ಕಾಗ್ತಿಲ್ಲ ಕಲವು ಸಂಕ್ರ, ಕಾಲು ಉಳ್ಕಿಸ್ಬಿಟ್ರು ಲೌಡಿರು. ಯಪ್ಪ ನೋಡ್ ಮಾಡೋದ್ ಬಿಟ್ಟು ನನ್ನ ಮನ್ಯಾಗ ಅವಳ ಕೈ ಉಳ್ಕಿಸ್ಕೊಂಡ್ಲು ತುಳಿಸ್ಕೊಂಡ್ಲು, ನನ್ನ ಕಾಲ್ನ ಉಳ್ಕಿಸ್ ಮಾಡ್ಕೊಂಡ್ಲು. ಏಟೈತಿ ಉಳ್ಗ ಯಪ್ಪ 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 ಕಾಲು ಎತ್ತದರ ಮಾಡ್ಬಿಟ್ಲು. ಅಯ್ಯೋ ಏನೋ ಆಗಕ್ಕಿಲ್ಲ, ಸಮಾಧಾನ ಮಾಡ್ಕೊಳ. ಅವನ ಎದುರು ಗಂದಿ ಅಂದ್ರೆ ಬೈತಾಳ, ಇವ್ರಿಬ್ರಿಗೆ ಬೈತಾಳ, ಅದಕ್ಕೆ ಇಬ್ರು ಬಿಟ್ಕೊಳಕಿಲ್ಲ. ಸುಮ್ಮನಿರು, ಅವ್ವ ಬರೋ ಟೈಮ್ ಆಯ್ತು, ಯಾಕೆ ಸುಮ್ಮನೆ?
ಅಕ್ಕ ನಾನು ಬೇಕು ಬೇಕಂತ ಮಾಡಿಲ್ಲಕ್ಕ, ಅತ್ತೆನೇ ಒಳ ಕಾಲಿಡು ಅಂದ್ರ ನಾ ಸುತ್ತಮುತ್ತ ಯಾವಾಗ ನೋಡ್ದಂಗೆ ಇಡ್ತಿದ್ದ, ನನಗೇನು ಗೊತ್ತಿತ್ತು ನೀವು ಕೆಳಗೆ ಕೈ ಇಟ್ಟಿರ್ತೀನಿ ಅಂತ ಮಿಸ್ ಆಗಿ ತುಳ್ದ್ಬಿಟ್ಟ ಕನಕ, ಬೇಜಾರು ಆಗ್ಬಿಡ ಕನಕ. ಅಕ್ಕ ತಿರ್ಗಾಕೈತಕ್ಕ, ನನ್ನಿಂದ ಏನಾರು ತಪ್ಪಾಗಿದ್ರೆ ಸಂಸಕ ನೋಡು. ನನ್ನ ಪಕ್ಕಿರೋಳ ಎತ್ತಕ್ಕಾಗ್ದಂಗೆ ಕೈ ಉಳುಕಿಸ್ ಮಡಗಿದೆಯಲ್ಲ, ಕೈಯ ಉರುಪ್ಕಂದ್ ಉರುಪ್ಕಂದ್ ನನಗೆ ಸಾಕಾಗೋಯ್ತು, ನನ್ನ ಕೈ ನೋವು ಬರ್ತಾನ ಐತಿ ಆಗ್ಲೆಲ್ಲ. ಹೇ ಏನಂತ ಬುದ್ಧಿ ಕಲ್ತಿಯ ನಮ್ಮ ತಾಯಿ, ಉರ್ಪಕಂದು ಉರ್ಪಕಂದು ನನ್ನ ಬಾಯ ನೋವು ಬಂದ್ಬಿಟ್ಟು. ಯಪ್ಪ ಕೈ ನೋಯ್ತೈತೆ ಕಣೇ, ದರಿದ್ರದೊಳೆ ಕೈ ನೋಯ್ತೈತಿ.
ನೀವಿಬ್ರು ಆಕಿನ ಬೈಕ ನಿಂತೀರಿ ಅಂದ್ರೆ ಅವ್ವ ಬಂದ್ಮ್ಯಾಕ ನಿಮ್ಮ ಯಾಕ ಹೇಳ್ತೀನಿ, ನಾನು ಕಾಲು ಉಳ್ಕಿಸಿರಲ್ಲ ಅದನ್ನ. ಆ ಹುಡುಗಿನ ಬರ್ಸುವಂದಾಗ ಆ ಹುಡುಗಿನ ಕೆಳಕ್ ನೋಡ್ಕೊಂಡ ಬರುತ್ತಾ ಕಾಲು ಇಡಕ್ ಹೋಯ್ತಪ್ಪ, ಮಿಸ್ಸ ಕೈ ಸಿಕ್ಬಿಟ್ಟೈತಿ. ಅದಕ್ಕೆ ಯಾಕೆ ಬೈತಿ ಆ ಹುಡುಗಿಗ? ಹಾ ಅವ್ವ ಬರ್ಲಿ ಇರು, ಕೆಳಗೆ ಎಣ್ಣೆ ಚೆಲ್ಲಿ ನಾನು ಕಾಲು ಉಳ್ಕಿಸೋರಕನವ ಅಂತೇಳಿ ನಡ ನಡ ಬೀಜಾಗ್ತಾಳೆ ನಿನ್ಗೊಂಚೂರು ಬಂದು ಸರಿಯಾಗಿ ಕಪ್ ಕಪ್ಪಲ್ ಕುಯ್ತಾಳೆ. ನಮ್ಮ ಅವ್ವನ ಸರಿ ನಿಮ್ಮಿಬ್ರು ತಾಟ್ಕಿತ್ತಿರೋ ಅಂತ ಸುಮ್ಮನೆ ಕಟ್ಟಿಲ್ಲ ನಿನ್ಗೆ ಮಾಡ್ತಾಳೆ ಇರು.
ಅಯ್ಯಯ್ಯೋ, ನನ್ನ ಗಂಡೇನಪ್ಪ ಹಿಂಗೆ ಹೇಳ್ತಾವನ? ಅಕಸ್ಮಾತ್ ಏನಾರ ನಾವ ಎಣ್ಣೆ ಚೆಲ್ಲಿರೋದು ಅಂತ ಮತ್ತೆ ಗೊತ್ತು ಹುಡುಕ್ಬಿಡ್ತಾಳ, ಸುಮ್ಕ ಬಿಡಕ್ಕಿಲ್ಲ. ಇಷ್ಟಾಗಲೇ ಎಲ್ಲ ಎಣ್ಣೆ ಚೆಲ್ಲೈತಾ ಅಂದ್ಬಿಟ್ಟು ಬೇಕಾದ್ರೆ ದುರ್ಬಿನ ಹಾಕ ಕಣ್ಣ ಹುಟ್ಟು ಹುಡುಕ್ಬಿಡ್ತಾಳ ಅವಳು. ಹಾ, ಈ ಅಮ್ಮ ಸರಿ ಇಲ್ಲೋ, ಏನು ಮಾಡೋದು? ಸುಮ್ಕ ತೆಪ್ಕಿರೋದ ಒಳ್ಳೇದೈತಿ, ಇಲ್ಲ ಅಂದ್ರ ಅದ ನಮ್ಗೆ ಉಳ್ಗಾಲಿಲ್ಲ ಇವತ್ತು. ನಂಗೆ ಗಂಡೇನಪ್ಪ ನಾ ಮತ್ತೆ ಹೇಳ್ತೀನಿ ಅಂತ ಸುಮ್ಮನೆ ಬಿಡು, ತೆಪ್ಕ ಬಿಡೋದ ಒಳ್ಳೇದೈತಿ. ಇವಾಗ ಏನಾರು ನಾವು ಜೋರ್ ಮಾಡಕ್ ಹೋಗಿವಿ ಅಂದ್ರ ನಮ್ಮನ್ನ ಜೋರ್ ಮಾಡುವಂಗ ಅವ್ರ. ಅಯ್ಯೋ, ಸುಮ್ಮನೆ ಆಗ್ಬಿಡ್ತೀನಪ್ಪ, ಬೇಡಕ್ಕ ಬೇಡ ಇವ್ರ ಕಥಾ ಸವಾಸ ಎಲ್ಲ. ಹಾ, ಇವಾಗ ಏನಾರು ಹಂಗೆ ಹೇಳಕ್ ಹೋದ್ರ ನಮ್ಮ ಮತ್ತೆ ಬಿಟ್ಟಾಳ ಏನ, ಎದಕ್ ಚೆಲ್ಲಿರಿ, ಎದಕ್ ಬಿಟ್ಟಿರಿ, ನನ್ನ ಮಗಂಗೆ ಎದಕ್ ಕಾಲು ಉಳುಕ್ತು, ಹಂಗ ಹಿಂಗ ಅಂತೇಳಿ ಸರಿಯಾಗ ಈ ಏರಕ್ ಬಿಡ್ತಾಳ. ಅಯ್ಯೋ ಬೇಡಪ್ಪ ಬೇಡ, ಸುಮ್ ಕಾಬಿಡ್ತೀನಿ. ನನ್ನ ಕೈಯ ನಾವು ತೆಲ್ತೆಲ್ಲ ಉರುಪ್ಕ ಉರುಪ್ಕ ಸುಮ್ಮನೆ ಆಯ್ತೀನಿ. ಇನ್ನು ನನ್ನ ಗಂಡ ಬಿದ್ದವನ, ಅವ್ನಿಗೆ ಎಷ್ಟು ಕಾಲು ಉಳ್ಕೈತೋ ಏನೋ. ಅದೇನೋ ಒಬ್ರು ಕೇಳ್ಬಗೆ ಹೋಗಿ ನಮ್ಗೆ ಬಗ್ದಂಗೆ ಐತಲ್ಲ. ಥು, ನಾವು ಒಂದು ಬಗೆದರ ದೈವ ಒಂದು ಬಗದಂಗ ಅನ್ನೋದು ಇದು ಕಾಣಿಸುತ್ತ. ನಾವು ಬೇರೆಯವ್ರ ಕೆಟ್ಟದಾಲೆ ಅಂತ ಮಾಡಕ್ ಹೋಯ್ತೀವಿ, ನಮ್ಗೆ ಕೆಟ್ಟದ್ದು ಹಿಂಗೆ ಆಗ್ಬಿಡುತ್ತಲ್ಲಪ್ಪ. ಮೊದಲು ನೋಡಿದ್ರೆ ನನ್ನ ಗಂಡ ಬಿದ್ದ, ಈಗ ನೋಡಿದ್ರೆ ನನ್ನ ಕೈ ಬರಿತೈತಿ. ಯಪ್ಪ, ಇವ್ರ ಕಾಲದಾಗ ಸಾಕು ಸಾಕಾಗೋಗ್ಬಿಡ್ತಪ್ಪ.
ಹುಡುಗ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆಯರು ಮನ್ಯಾಗ ಇತ್ಕೊಂಡು ಮ್ಯಾಟ್ ಕೆಳಕ್ಕೆ ಎಣ್ಣೆ ಚೆಲ್ಲೈತಿ ಅಂದ್ರೆ ಯಾರು ನಂಬಿಡ್ತಾರ? ಬೆಕ್ಕುಗೆ ಏನು ಹುಚ್ಚೇನ ಮ್ಯಾಟ್ ಕೆಳಕ್ಕೆ ಎಣ್ಣೆ ಚೆಲ್ಲಿ ಹೋಗಕ್ಕ? ಎಲ್ಲ ಕಡೆಗೂ ಚೆಲ್ಬೇಕಿತ್ತು, ಮ್ಯಾಟ್ ಒಂದೇ ತಕ ಚೆಲ್ಬೇಕಿತ್ತೇನೋ, ಹೊಸ ತಕ ಮ್ಯಾಟ್ ತಕ. ಇಲ್ಲೇನೋ ನಡ್ದೈತಿ, ತಿಳ್ಕೊಂತೀವಿ, ಬಿಡಕ್ಕಿಲ್ಲ. ಏನಾಗೈತಿ ಏನು ಬಿಟ್ಟೈತಿ ಅಂತೇಳಿ ಇಷ್ಟು ಗಾಬರಿಯಾಗ ಅವ್ರು ಅವರಿಬ್ರು ಮಾಡ್ತೀನಿ ಒಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.